ದಕ್ಷಿಣ ಅಯೋಧ್ಯ ಎಂದೇ ಈಗ ಐತಿಹಾಸಿಕ ಘೋಷಣೆಯಾದ ಸ್ಥಳ ನೋಡೋಣ ಬನ್ನಿ. ಹಾಯ್ ಆಲ್, ನಮಸ್ಕಾರ, ನಾನು ಸಂಜನಾ. ಇದೇ ನಮ್ಮ ಕರ್ನಾಟಕದ ಕಾರವಾರ ಗೋವಾ ಗಡಿಯಿಂದ ಕೇವಲ 19 ಕಿಲೋಮೀಟರ್ ಇದ್ದು, ಗೋವಾದ ಕಾಣ್ಕೋಣಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಇದುವೇ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠ. ಗೌಡ ಸಾರಸ್ವತ ಬ್ರಾಹ್ಮಣ ಸಮುದಾಯದ ಪ್ರಮುಖ ಗುರುಪೀಠಗಳಲ್ಲಿ ಅತ್ಯಂತ ಪ್ರಮುಖರು. ಜಗದ್ಗುರುಗಳಾದ ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿದ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿ ಮೊದಲ ಗೌಡ ಮಠ ಎಂದೇ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಮಠವು ಸುತ್ತಲೂ ಬೆಟ್ಟಗುಡ್ಡ ಆವರಿಸಿದ್ದು, ದಕ್ಷಿಣ ಭಾಗದಿಂದ ಕುಶಾವತಿ ನದಿ ಹರಿಯುವುದು ಶ್ರೇಷ್ಠ. ಈ ಮಠದ ವಿಶೇಷತೆ ಗೋಶಾಲೆ, ಪಾಠಶಾಲೆ, ಪಾಕಶಾಲೆ ಹೀಗೆ ಹಲವಾರು ಹಿಂದಿನ ಕಾಲದಿಂದಲೂ ಇಂದಿಗೂ ಜೀವಂತ ಸಾಕ್ಷಿ. ಈ ಮಠ ತನ್ನ 550ನೇ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿದ್ದು, ಇದೇ ಖುಷಿಗಾಗಿ 550 ಕೋಟಿ ರಾಮನಾಮ ಜಪ ಪೂರ್ಣ ಪ್ರಮಾಣದಲ್ಲಿ ಕೊಡುಗೆಯಾಗಿ ನೀಡಿದ್ದಾರೆ. ಸೊ ಇದೇ ಸಂಭ್ರಮದಲ್ಲಿ ಕೇಂದ್ರ ಬಿಂದು ಆಗಿ ಮಠದ ಆವರಣದಲ್ಲಿಯೇ 77 ಅಡಿ ಎತ್ತರದ ಶ್ರೀರಾಮನ ಭವ್ಯ ಪ್ರತಿಮೆ ಕಂಚಿನ ರೂಪದಲ್ಲಿ ಅನಾವರಣಗೊಳ್ಳಲಿದೆ. ಈ ಸಮಾರಂಭ ಅದ್ಭುತಗೊಳಿಸಲು ನಮ್ಮ ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿಜಿಯವರು ಕೂಡ ಇದೇ ಬರುವ ದಿನಾಂಕ 28ರಂದು ಆಗಮಿಸಿ ಉದ್ಘಾಟನೆ ಮಾಡಲಿದ್ದಾರೆ. ಶ್ರೀರಾಮನ ಮೂರ್ತಿ ಅನಾವರಣ ಒಂದು ದೊಡ್ಡ ಇತಿಹಾಸ ರಚಿಸಲು ಹೊರಟಿದೆ. ಈ ಸಂದರ್ಭದಲ್ಲಿ ನಾವು ಕೂಡ ಭಾಗವಹಿಸೋಣ.